ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ಮಣ್ಣೆತ್ತಿನ ಅಮಾಸೆ ಅಲ್ರಿ, ಎಲ್ಲರೂ ಗೋ ಇದು ಮಾ ಎತ್ತಿನ ಪೂಜೆ ಮಾಡ್ತಾರೆ. ಮತ್ತು ಎತ್ತಿನ ಗೋದ್ಲಿ ಒಳಗೆ ಮಾದ್ಲಿಯನ್ನು ಹಾಕಿ ಪೂಜೆ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದ ಕಡೆಗೆಲ್ಲ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಸ್ಪೆಷಲ್ಲಾಗಿ ಒಂದು ಕಡ್ಲಿಬೇಳೆ ಹಿಟ್ಟಿನಿಂದ ಸರಳವಾಗಿ ಮಾದ್ಲಿಯನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಟ್ಟಿನಿ. ಬರೀ ಹಂಗಿದ್ರೆ ಕಡ್ಲಿಬೇಳೆ ಹಿಟ್ಟಿನ ಮಾದ್ಲಿ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ನಾನಿಲ್ಲಿ ಒಂದು ಕಪ್ಪನಷ್ಟು ಕಡ್ಲಿಬೇಳೆ ಹಿಟ್ಟನ್ನು ತೊಗೊಂಡೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲಸ್ಕೊಳ್ರಿ. ಜಾಸ್ತಿ ನೀರು ಹಿಡಿಯೋದಿಲ್ಲ ಇದು, ಹುಷಾರಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ರಿ. ಇದನ್ನು ಇದೇ ಥರನ ಕಲಸ್ಕೋಬೇಕು. ಹಿಂಗೆ ಬೆರಳುಗಳಿಂದ ಒತ್ತಿ ಒತ್ತಿ ಕಲಸ್ಬಾರ್ದು, ಇದು ಕೈಗೆಲ್ಲ ಅಂಟ್ಕೊತೈತಿ ನೋಡಿರಿ. ಈ ಥರ ನಾನು ಗಟ್ಟಿಯಾಗಿ ನಾದ್ಕೊಂಡಿನಿ. ಇಷ್ಟು ಗಟ್ಟಿನೇ ಇರ್ಬೇಕು. ಇದೇನು ನೆನೆಯೋದು ಗಿನೆಯೋದು ಬೇಡ, ಈ ಡೈರೆಕ್ಟಾಗಿ ಲಟ್ಟಿಸ್ಕೊಂಬಿಡೋಣಂತಿ. ನೋಡಿರಿ, ಈ ಥರ ಉಳ್ಳಿ ಮಾಡಿ ಇಟ್ಕೊಂಡೆ ನಾನು. ಈಗ ಇದನ್ನು ಬೇಕಿದ್ರೆ ಸ್ವಲ್ಪ ಗೋಧಿ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೊಳ್ರಿ. ಒಂದು ಸ್ವಲ್ಪ ಅಂಟ್ಕೊಂತಿದ್ದು, ಒಂದು ಸ್ವಲ್ಪ ಬೇಕಿದ್ರೆ ಗೋಧಿ ಹಿಟ್ಟನ್ನು ಹಚ್ಕೊಳ್ರಿ. ಹಚ್ಕೊಂಡು ಹಚ್ಕೊಂಡು ಇದೇನು ಶೇಪ್ ಚಂದ ಬರ್ಬೇಕು ಚಪಾತಿಗತೆ ಅಂತ ಹೇಳೇನಿಲ್ಲ, ಹೆಂಗೆ ಬಂದರೂ ನಡಿತೈತಿ ನೋಡಿರಿ. ಇಷ್ಟಾದ್ರೆ ಸಾಕು. ಈ ಥರ ಲಟ್ಟಿಸ್ಕೊಂಡ್ಬಿಡ್ರಿ. ಹಂಚು ಕಾದೈತಿ, ಕಾದಿರುವಂಥ ಹಂಚಿಗೆ ನಾನು ಇದನ್ನು ಹಾಕ್ಕೊಂಡು ಚಪಾತಿ ಹೆಂಗೆ ಬೇಯಿಸ್ಕೊತಿರಲ್ಲ ಸೇಮ್ ಅದೇ ರೀತಿ ಬೇಯಿಸ್ಕೊಳ್ರಿ. ಈಗ ಒಂದು ಕಡೆ ಸ್ವಲ್ಪ ಬೆಂದೈತಿ, ಇದನ್ನು ತಿರುಗಿಸಾಕೊಂತ ನೋಡಿರಿ. ಚಲೋ ತಂಗ ಬೇಯಬೇಕಾದ್ರೆ ಇದು ಎರಡೂ ಕಡೆಗೂ ಹಸಿ ಬಿಸಿ ಆದ್ರೆ ಮಾದ್ಲಿ ಚಲೋ ಆಗೋದಿಲ್ಲ. ಈ ಥರ ತಿರುಗಿಸ್ಕೋರಿ ಒಂದು ಸ್ವಲ್ಪ, ಸುತ್ತೂ ಕಡೆಗೂ ಚಲೋ ತಂಗ ಬೇಯಬೇಕಿದು. ಈಗ ಮತ್ತೆ ತಿರುಗಿಸಾಕೊಂಡಂತ ನೋಡಿರಿ, ಈ ಥರ ಹಿಂಗೆ ಚಲೋ ತಂಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಳ್ರಿ. ಜೋರು ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರಿ ಅಂದ್ರೆ ಒಳಗಡೆ ಎಲ್ಲ ಬೇಯೋದಿಲ್ಲ, ಮಾದ್ಲಿ ರುಚಿ ಆಗೋದಿಲ್ಲ ನೋಡಿರಿ. ಈಗ ಇಷ್ಟು ಬೆಂದೈತಿ ಇದು, ನಾ ಇದನ್ನ ತಗೊಂಡ್ಬಿಡ್ತೀನಿ. ಈಗ ನೋಡಿರಿ, ಈ ಥರ ನಾನು ಎರಡು ರೊಟ್ಟಿ ಮಾಡ್ಕೊಂಡು ಬಂದೀನಿ. ಹಿಂಗೆ ರೊಟ್ಟಿ ಚಲೋ ತಂಗಿ ಈ ಥರ ಬೆಂದಿರ್ಬೇಕು. ಬೆಂದಿರುವಂಥ ರೊಟ್ಟಿಗಳನ್ನು ಈ ಥರ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡ್ಕೊಂಬಿಡ್ರಿ. ಹಿಂಗೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಇವನ್ನ ಮಿಕ್ಸಿ ಒಳಗೆ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ಬೇಕು. ಹಿಂಗೆ ಇಷ್ಟು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ನಾನು ಎಲ್ಲನೂ ಮುರಿದಿಟ್ಕೊಂಡಿನಿ. ಮಿಕ್ಸಿ ಜಾರ್ ತೊಗೊಂಡಿನಿ. ಮಿಕ್ಸಿ ಜಾರಿಗೆ ಇವನ್ನೆಲ್ಲ ಹಾಕ್ಕೊಂಬಿಡ್ರಿ ರೊಟ್ಟಿಗಳನ್ನು. ನಾನಿಲ್ಲಿ ಸ್ವಲ್ಪ ಮಾಡೀನಿ, ನಿಮಗೆ ಜಾಸ್ತಿ ಬೇಕು ಅಂತಂದೇಳಂದ್ರೆ ಜಾಸ್ತಿ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಒಂದು ಎರಡು ರೊಟ್ಟಿ ಅಷ್ಟೇ ಮಾಡೀನಿ.
ಈಗ ಇದನ್ನು ಮುಚ್ಚಿ ಸಣ್ಣಾಗಿ ಪುಡಿ ಮಾಡ್ಕೊಂಬಂದ್ಬಿಡೋಣ. ಈಗ ಮಿಕ್ಸಿ ಮಾಡ್ಕೊಂಡು ಬಂದೀನಿ ನಾನು. ಈ ಥರ ಸಣ್ಣಗೆ ಆಗ್ಬೇಕು. ಕೆಲವೊಬ್ರು ಇದನ್ನು ಸಾಣಸ್ಕೊತಾರೆ, ನೀವು ಇದ್ರೊಳಗೆ ನುಣ್ಣಗೆ ಮಾಡ್ಕೊಂಬಿಟ್ರಿ ಅಂದ್ರೆ ಸಾಣಸ್ಕೊಳೋ ಅವಶ್ಯಕತೆ ಏನೂ ಇಲ್ಲ. ಇಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬಂದ್ಬಿಟ್ರಿ. ಮಿಕ್ಸಿ ಮಾಡಿದ್ದನ್ನೆಲ್ಲ ಒಂದು ಪಾತ್ರೆ ಒಳಗೆ ಹಾಕ್ಕೊಂಬಿಡ್ರಿ. ಈಗ ನಾನು ಆಗಲೇ ಇದರಿಂತ್ರ ಇದನ್ನು ತೊಗೊಂಡಿದ್ನಲ್ಲ ಕಡಲೆಬೇಳೆ ಹಿಟ್ಟನ್ನು, ಅದ ಕಪ್ನಿಂತ್ರ ನಾನೊಂದು ಮುಕ್ಕಾಲು ಭಾಗದಷ್ಟು ಸಕ್ಕರೆಯನ್ನು ಬೀಸಿಟ್ಕೊಂಡಿದ್ದೆ. ಬೀಸಿದಂಥ ಸಕ್ಕರೆ ಹಾಕ್ಕೊಳ್ತೀನಿ. ನೀವು ಸಿಹಿನ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಅಂದ್ರೆ ಸಿಹಿ ಜಾಸ್ತಿ ಅನಿಸ್ತೈತಿ ಅಂತಂದ್ರೆ ಅಂದ್ರೆ ಬೇಕಿದ್ರೆ ಕಡಿಮೆನೂ ಮಾಡ್ಕೋಬೋದು. ನಾನು ಹಾಕಿರೋ ಅಳತೆ ಈಗ ಕರೆಕ್ಟಾಗೈತಿ. ಈಗ ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಟ್ರಿ. ಎರಡೂ ಸಕ್ಕರೆ ಮತ್ತು ಇದು ಮಾದ್ಲಿ ಎರಡೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು ಇದನ್ನು ನೀಟಾಗಿ. ಈ ಥರ ಕೈಯಿಂದ ತಿಕ್ಕೊಳ್ರಿ, ಅಂದ್ರೆ ಎರಡು ಚಲೋ ತಂಗ ಮಿಕ್ಸ್ ಆಕೈತಿ. ಇದು ರೀತಿನ ಎಲ್ಲ ಚಲೋ ತಂಗ ಕೈಯಿಂದ ಮಿಕ್ಸ್ ಮಾಡ್ಕೊಂಡಿನಿ. ಈ ಥರ ಸಕ್ಕರೆ ಮತ್ತು ಇದು ಕಡ್ಲೆಬೇಳೆದು ಮಾದ್ಲಿ ಎರಡು ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಹಳಕ್ ಹಳಕ್ ಏನು ಇರ್ ಉಳಿಬಾರ್ದು, ಅಂದ್ರೆ ಚಲೋ ಆಕೈತಿ. ಈಗ ಇದಕ್ಕೆ ನಾ ಒಂದಿಷ್ಟು ಡ್ರೈ ಫ್ರೂಟ್ಸ್ ಹಾಕ್ಕೊತೀನಿ. ದ್ರಾಕ್ಷಿ, ಗೋಡಂಬಿ, ಕೇರ್ ಬೀಜ, ಬಾದಾಮ ಹುರಿದಿರ್ ತುಪ್ಪದೊಳಗೆ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿನಿ. ಮತ್ತು ಒಂದಿಷ್ಟು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಒಣ ಕೊಬ್ಬರಿ, ಅದನ್ನು ಕೂಡ ಹಾಕ್ಕೊಳ್ರಿ. ಮತ್ತು ಒಂದು ನಾಲ್ಕು ಏಲಕ್ಕಿನ ಸಣ್ಣಾಗಿ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ರಿ. ಈಗ ಎಲ್ಲ ಚಲೋ ತಂಗ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಬಿಟ್ರಿ ಅಂದ್ರೆ ನಮ್ದು ಕಡ್ಲೆಬೇಳೆ ಇದು ಮಾದ್ಲಿ ರೆಡಿ ನೋಡ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಮಾಡೋದು ಕೂಡ ಎಷ್ಟು ಸರಳ ಐತೆ ನೋಡ್ರಿ. ಕೆಲವೊಬ್ರು ಕಡ್ಲೆಬೇಳೆನ ಇದು ನೆನೆ ಹಾಕಿ ಮತ್ತು ಇಲ್ಲ ಅದನ್ನ ಒಂದು ಕುದಿ ಕುದಿಸಿ ಆರಾಕಿ ಅದು ಆರಿದ ಮೇಲೆ ಅದನ್ನು ಮಿಕ್ಸಿ ಮಾಡಿ ಪುಡಿ ಮಾಡಿ ಈ ಥರ ಮಾದ್ಲಿ ಮಾಡ್ತಾರೆ. ಇದು ನಾ ಅಂತೂ ನಿಮ್ಗೆ ಭಾಳ ಸರಳವಾಗಿ ತೋರಿಸ್ಕೊಟ್ಟೀನಿ. ಬರೀ ಕಡ್ಲೆಬೇಳೆ ಹಿಟ್ಟನ್ನು ತೊಗೊಳೋದೈತಿ, ಚಪಾತಿ ಲಟ್ಸೋದೈತಿ, ಅದನ್ನೆಲ್ಲ ಮುರಿದು ಪುಡಿ ಮಾಡಿಬಿಟ್ರೆ ನಮ್ಮ ಅದಕ್ಕೆ ಸಕ್ಕರೆ ಕುಡಿಸ್ಬಿಟ್ರಿ ಅಂತಂದೆ ಅಂದ್ರೆ ನಮ್ಮ ಮಾದ್ಲಿ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮಾದ್ಲಿ ಹೆಂಗೆ ಮಾಡೋದು, ಕಡ್ಲೆಬೇಳೆ ಮಾದ್ಲಿ ಅಂತಂದೇಳಿ ನಿಮಗೆಲ್ಲ ಭಾಳ ಈಸಿಯಾಗಿ ನಾನು ನಿಮ್ಗೆ ಹೆಂಗೆ ಮಾಡೋದಂತೆ ಸರಳವಾದ ವಿಧಾನದೊಳಗೆ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿಕೊಡ್ರಿ. ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thank you.